ನಿನ್ ಬಾಯಿಂದ ಏನ್ ಬಂತ ಹೇಳು? 7200 ರೂಪಾಯಿ ಅಂದೆ. ನಾನು ಬರೀ ನಿನ್ ಮಾತಿಗೆ ಮರ್ಯಾದೆ ಕೊಟ್ಟಿರೋದು ಬೇಡ, ನೋಡ್ತೀನಿ. ಇದು ಹೇಳು ಹಾಕಿದ್ರೆ ನೋಡೋಣ. ಕೊಡಿ ಹಾಕಿದ್ರೆ ಬೇಡ.
ಇವನ್ ಹಿಡ್ಕೊಂಡ್ರಿ, ಹುಡುಗನ್ ಹಿಡ್ಕೊಂಡ.
ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಸಣ್ಣಂದವಲ್ಲ, 7,500 ಕರೆ ಇದೆ.
ಸಣ್ಣ 7.5ನಾ? ದೊಡ್ಡವು? ದೊಡ್ಡವು ಎಷ್ಟು?
12.5 ಹೆಂಗಳಿಗೆ.
ದೊಡ್ಡವು 12.5. ನೀವೆಲ್ಲ ಒಂದೇ ಕಡೆನಾ? ಹಾಂ, ಅದಕ್ಕೆ.
ಮಗ ಸ್ವಾಮಿ, ಮಗ.
ಹೌದಾ? ಹಾಂ, ಮಗನಾ? ಹೌದಾ? ಓಹೋ, ಸ್ವಂತ ಮಗ.
ಹಾಂ ಸ್ವಾಮಿ.
ಆಯ್ಯ,
ಅಣ್ಣ, ಬಿಡುಗಡೆ ಎಷ್ಟು? 46,000 ಬಿಡುಗಡೆ ಎಷ್ಟಾಯ್ತು? ಅವೆಲ್ಲ ಯಾವಾರನೇ ಇಲ್ಲ, ಮತ್ತೆ ದುಡ್ಡು ವಾಪಸ್ ಕೊಟ್ಬಿಡು ಮದೀಗ. ಮಾತು ಮಾತಷ್ಟೇ.
ಚೆನ್ನಾಗಿ ವ್ಯಾಪಾರ ಮಾಡ್ತಾರೆ, ಫೈನ್ ವ್ಯಾಪಾರ ಮಾಡ್ತಾರೆ.
ಅದು ಕೊಡ್ತಿರ್ಲಿಲ್ಲ, ಯಾಕೆಂದ್ರೆ ಕೊಡ್ತಾ ಇರೋದಷ್ಟೇ. ಒಂದ್ ಮರಿ ಕೊಟ್ಟಿದ್ದೆ ನಾವು ವಿಚಾರಕ್ಕೆ, ಅದು ಕೊಡ್ತಿರ್ಲಿಲ್ಲ.
ಏನು? ಹ್ಞೂ, ಆಯ್ತು. ಇರಲಿ ಇರಲಿ ಇರಲಿ. ಸರ್, ನಿಮ್ಮ ಹೆಸರು?
ರವಿ.
ಯಾವ ಊರು ಸರ್?
ಮಂಡ್ಯ.
ಮಂಡ್ಯ. ಯಾವ್ಯಾವ ಸಂತೆಗೆ ಹೋಗ್ತೀರಾ ಸರ್ ಇಲ್ಲಿ?
ನಾವು ಈಗ ಹೊರಗಡೆಗೆ ಇದು ಕ್ಯಾಸಂದ್ರ ಅಕ್ಕಿರಾಂಪುರ ಬರ್ತೀವಿ.
ಹಾಂ, ಆಮೇಲೆ ನಿಮ್ಮ ಕಡೆ?
ನಮ್ಮ ಕಡೆ ಅಲ್ಲೆಗೆರೆ, ಪಾಂಡವಪುರ, ನಂಜನಗೂಡು,
ಹಾಂ ಹಾಂ ಹಾಂ, KRS.
KRS ಸಂತೆ, ಅದು ಬಿಟ್ಟರೆ ಕಿರ್ಗಾವ್ ಸಂತೆ.
ಹಾಂ ಹಾಂ, ಕಿರ್ಗಾಲ ಹೋಗ್ತೀರಲ್ವಾ? ಯಾವ ಸಂತೆ ನಿಮ್ಗೆ ಇಷ್ಟ ಆಗುತ್ತೆ ಸರ್?
ನಮ್ಮದು ಮಂಡ್ಯದಲ್ಲಿ ಪಾಂಡವಪುರ.
ಪಾಂಡವಪುರ ಇಷ್ಟ ಆಗುತ್ತೆ. ಇಲ್ಲಿ ತುಮಕೂರು ಜಿಲ್ಲೆ ಯಾವ್ದು ಇಷ್ಟ ಆಗುತ್ತೆ?
ನಮ್ಮದು ಕ್ಯಾಸಂದ್ರ.
ಅಲ್ಲ, ತುಮಕೂರು ಜಿಲ್ಲೆ ಇದು ಅಕ್ಕಿರಾಂಪುರ.
ಅಕ್ಕಿರಾಂಪುರ ಬರ್ತದೆ. ಅದು ಸರಿ. ಈ ಸತಿ ಎರಡು ಸಂತೆ ಮಾಡ್ತೀವಿ ನಾವು ವಾರದಲ್ಲಿ.
ಹಾಂ ಹಾಂ, ವಾರದಲ್ಲಿ ಎರಡು ಸಂತೆ.
ಅಕ್ಕಿರಾಂಪುರ, ಕ್ಯಾಸಂದ್ರ ಬಂದೇ ಬರ್ತೀವಿ.
ಹಾಂ ಹಾಂ, ಇಲ್ಲಿಂದ ಮರಿ ತೊಗೊಂಡು ಹೋಗ್ತೀರಾ?
ಹೌದು, ಇಲ್ಲಿಂದ ಹೋಗ್ತೀವಿ.
ಮರಿ ತೊಗೊಂಡೋಗಿ ಅಲ್ಲಿ ಸುತ್ತಮುತ್ತ
ಅಲ್ಲಿ ನಮ್ದು ಅಂಗಡಿಗಳಿದೆ, ಅಂಗಡಿಗೂ ಹೋಗ್ತೀವಿ, ಬೇರೆ ಹೊರಗಡೆ ಜನಕ್ಕೂ ಕೊಡ್ತೀವಿ, ಸಂತೆಗಳು ಮಾರ್ತೀವಿ.
ಹಾಂ ಹಾಂ ಹಾಂ, ಸುತ್ತಮುತ್ತ ಸಂತೆಗೆ ಹೋಗ್ತೀರಾ?
ಹೌದು
ಹಾಂ ಹಾಂ ಹಾಂ. ಎಷ್ಟು ವರ್ಷದ ವ್ಯಾಪಾರ ಮಾಡ್ತಾ ಇದ್ದೀರಾ ಸರ್?
ಸರ್, ನಾವು ಈಗ ಒಂದು 3 ವರ್ಷ ಆಯಿತು.
ಹಾಂ, ಹೆಂಗೆ ಸರ್ ವ್ಯಾಪಾರ ಲಾಭನಾ ಹೇಗೆ ನಡೀತಾ ಇಲ್ವಾ?
ಹಿಂಗೆ ನಡೀತಿದೆ ಸರ್, ನಡೀತಾ ಇದೆ
ಹಾಂ ಹಾಂ ಹಾಂ. ಏನು ಓದಿರಾ ಸರ್?
ಸರ್. ನಾವು ITI ಮಾಡಿದ್ದೀವಿ.
ITI ಮಾಡಿದ್ದೀರಾ?
ಹೌದು ಹೌದು, ಮೆಕ್ಯಾನಿಕಲ್.
ಓಹೋ, ITI diploma ಮಾಡಿದ್ದೀರಾ? ನೇಟಿವ್ ಮಂಡ್ಯನೇನಾ?
ಹಾಂ, ಮಂಡ್ಯದ.
ನೋಡಿ, ITI diploma ಮಾಡಿ. ಹಾಂ, ಸರ್, ಈಗ ಸುಮಾರು ಜನ ಓದಿದ್ದಾರೆ, ಯಾವುದು ಕೆಲಸ ಮಾಡಬೇಕು ಅಂತ ಅವ್ರಿಗೇನು ಗೊತ್ತಾಗ್ತಿಲ್ಲ.
ಹೌದು. ಹಾಂ
ಸೊ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅಲ್ಲಿ ಇಂಥದ್ದಾದ್ರೂ ಮಾಡ್ಬೋದಲ್ಲ.
ಹಾಂ, ಯಾವುದನ್ನ ಯಾವ್ದು ಮಾಡ್ಬೋದು? ಸುಮಾರು ಜನ ಇವತ್ತೇನಾಗಿದೆ, ಓದ್ಬಿಟ್ಟಿದ್ದಾರೆ.
ಸರ್, ಓದ್ಬಿಟ್ಟು ಗೌರ್ಮೆಂಟ್ ಕೆಲಸನೇ ಬೇಕಂತ ಕೂತ್ಕೋಬೋದು.
ಹಾಂ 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 ಅಲ್ವಾ?
ನಮ್ಮ ಕೈಲಿ ಯಾವ್ದು ಮಾಡ್ಬೋದಲ್ಲ. ಈಗ ಸ್ಥಳದಾಗ ನಾವು ರೈತರು ನಾವು ವ್ಯವಸಾಯ ಮಾಡೋದಾಗಲ್ಲ ಸರ್, ನಾಲ್ಕು ಜನ ಅನ್ನ ಇಕ್ಬೋದು.
ಅಲ್ವಾ?
ಹೌದು
ಈಗ ಓದಿಗೂ ಶಿಕ್ಷಣಕ್ಕೂ ಕೆಲಸಕ್ಕೂ ಅನ್ನಕ್ಕೂ ಜ್ಞಾನಕ್ಕೂ ಸಂಬಂಧ ಇಲ್ಲ. ಓದೇ ಬೇರೆ, ಶಿಕ್ಷಣನೇ ಬೇರೆ, ಜ್ಞಾನನೇ ಬೇರೆ, ಅನ್ನದೇ ಬೇರೆ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು
ನೀವೇನೋ ಓದಿರ್ತೀರಾ, ಏನೋ ವ್ಯಾಪಾರ ಮಾಡ್ತಿರ್ತೀರ ಅಲ್ವಾ?
ಹೌದು ಹೌದು ಹೌದು
ಓದು ಹಂತಕ್ಕೆ ಸರಿ, ಆದ್ರೆ ಕೆಲಸ ಅನುಭವ ಇದೆಯಲ್ಲ ಅದು, ಅದನ್ನ ಪಡಿಬೇಕು ಅಂದ್ರೆ ಯಾವ್ದಾರ ಒಂದು ಕೆಲಸ ಮಾಡಲೇಬೇಕು ಅಲ್ವಾ?
ಹೌದು ಸರ್, ಹೌದೌದು
ಈಗ ನೋಡಿ, ಈಗ ಸಂತೆಗೆ ಬರ್ತೀರಾ ನೀವು, ಅಕ್ಕಿರಾಂಪುರ ಹೋಗ್ತೀರಾ, ಜನರ ಜೊತೆ ಮಾತಾಡ್ತೀರಾ, ಅನುಭವಗಳು ತಗೊಂತೀರಾ ಅಲ್ವಾ?
ಹೌದು.
ಎಷ್ಟೊಂದು ಅನುಭವ ಸಿಗುತ್ತದು. ಇವೆಲ್ಲ ಪುಸ್ತಕಗಳು ಸಿಗಲ್ವಲ್ಲ ಸರ್ ಅಲ್ವಾ?
ಇಲ್ಲ ಸರ್, ಹೌದೌದು ಹೌದು ಸರ್, ಹೌದು.
ಹಾ ಹಾ
ಅಲ್ಲಿ ಚೆನ್ನಾಗಿ ಬೆರಿತೀವಿ, ನಾಲ್ಕು ಜನ ಹೆಂಗೆ ಮಾತಾಡೋದು ಮಾತಾಡ್ತೀವಿ ವ್ಯಾಪಾರ.
ಅಲ್ವಾ?
ಹೌದು ಹೌದು
ಮಾತುಗಳು ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ ಸರ್.
ಹೌದು ಸರ್,
ಮಾತು ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ. ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ಹೊಸ ಹೊಸ ಭಾಷೆಯ ನುಡಿಗಟ್ಟು ಅಲ್ವಾ?
ಹೌದು ಹೌದು
ಒಂದು ಬದುಕನ್ನ ಕಟ್ಟಿಕೊಳ್ಳೋಕ್ಕೆ ಸಂತೆ ಸಹಕಾರಿಯಾಗುತ್ತೆ ಅಲ್ವಾ ಸರ್?
ಹೌದು ಸರ್, ಹೌದು ಹೌದು ಸರ್, ಹೌದು.
ಹಂಗಾಗಿ ಬಹಳ ದಿನದಿಂದ ಮಾತಾಡಬೇಕು ಅಂತಿತ್ತು. ಎಲ್ಲ ಆಯ್ತು, ಮರಿ ತಗೊಂಡ್ರಾ?
ಹಾಂ ಸರ್, ಓಕೆ. ಹಾಂ ಸರ್, ಆಯಿತು, ಈಗ ಮಾಡ್ತಾಯಿದ್ದೀವಿ.
ಹೌದು, ಹೌದಾ? ಹಾಂ, ಸರಿ ಸರಿ ಸರಿ, okay.
ಹಾಂ sir, okay sir, thank you
Number ಇದ್ರೆ ಕೊಡಿ.
sir. 9164 64.
91 9164?
ಹೌದು, 95 70 93.
ಹಾಂ, 957093. ಹಾಂ, ಯಾವತ್ತು ಯಾವತ್ತು ಮನೆ ಮುಂದಿರ್ತಾವಲ್ವ?
ರವಿ ಅಂತ ಸರ್. ಹಾಂ ಸರ್, ಹೌದು ಇರ್ತವೆ.
ಹಾಂ ಸರಿ, ಫೋನ್ ನಂಬರ್ ಹಾಕ್ತೀನಿ. ಹಾಂ ಹಾಂ, Contact ಮಾಡ್ತೀನಿ.
Okay sir, thank you, thank you.
ಮಹಾರಾಜ.
<laughs>